ಇದು ನಮ್ಮ ವಾರ್ಷಿಕ ಒಂದು ಇನ್ಸ್ಪೆಕ್ಷನ್ ಇರ್ತದೆ ಅಧಿಕಾರಿ ಮಟ್ಟದಲ್ಲಿ ಪ್ರತಿಯೊಂದು ಸ್ಟೇಷನ್ ಮತ್ತು ಪೊಲೀಸ್ ಕಚೇರಿಗಳಲ್ಲಿ ಇದೇ ತರ ಒಂದು ಸೀನಿಯರ್ ಆಫೀಸರ್ ಹೋಗಿ ಆ ಇನ್ಸ್ಪೆಕ್ಷನ್ ಮಾಡ್ಬೇಕು ಅಂತ ಪ್ರತಿ ವರ್ಷ ಇದು ಹಮ್ಮಿಕೊಳ್ಳಲಾಗಿದೆ ಆ ಇದೇ ಪ್ರಕಾರ ಇದೇ ಕ್ರಮದಲ್ಲಿ ಇದು ಗೋಕಾಕ್ ಟೌನ್ ಸ್ಟೇಷನ್ ಅನ್ನೋ ಇನ್ಸ್ಪೆಕ್ಷನ್ ಇತ್ತು ಮತ್ತು ಸಿಬ್ಬಂದಿಯೊಂದಿಗೆ ಮಾತಾಡಾಯ್ತು ಅದರಲ್ಲಿ ಯಾವ ತರ ಗೆ ವ್ಯವಹಾರ ಮಾಡಬೇಕು ಸುಜನತೆಯಿಂದ ಇರಬೇಕು ಮತ್ತು ಕಂಪ್ಲೇಂಟ್ ಅನ್ನ ಬಗೆಹಿಸ್ಬೇಕು ಅದರ ಬಗ್ಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೇನೆ ಅದಕ್ಕೂ ಎಲ್ಲ ಸಿಬ್ಬಂದಿಗಳು ಸಹ ಸ್ಪಂದಿಸಿದ್ದಾರೆ ಭೇಟ ಇದೆ ಸರ್ ಟ್ರಾಫಿಕ್ ಪೊಲೀಸ್ ಕೂಡ ಒಂದು ಘೋಷಕತೆ ಇದೆ ಡೆಫಿನೆಟ್ಲಿ ಇದರಲ್ಲಿ ಎಸ್ ಪಿ ಅವರು ಗಮನಕ್ಕೆ ಈ ಸಹ ಮಾತು ಇದೆ ಒಂದು ಟ್ರಾಫಿಕ್ ಸ್ಟೇಷನ್ ನ ಸೆಪರೇಟ್ ಆಗಿ ಸಿಗ್ಬೇಕು ಅಂತ ಅವರು ಯೋಚನೆನಲ್ಲಿ ಇರುವಾಗ ಒಂದು ಪ್ರೊಪೋಸಲ್ ಒಂದು ರೆಡಿ ಮಾಡ್ತಾ ಇದ್ದಾರೆ ಸಿಬ್ಬಂದಿ ಕೋರ್ತೆ ಯಾವತ್ತೂ ಇರ್ತದೆ ಬಟ್ ಇರುವ ಸಿಬ್ಬಂದಿನ ಅದನ್ನು ಚೆನ್ನಾಗಿ ಕೆಲಸ ಕೊಟ್ರೆ ಕೋರ್ತೆ ಅನುಭವಿಸುದಿಲ್ಲ ಎಸ್ ಕ್ವಾರ್ಟರ್ ಈಗ ಹನ್ನೆರಡು ಕ್ವಾರ್ಟರ್ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಇನ್ನೂ ಸ್ವಲ್ಪ ಬೇಡಿಕೆ ಜಾಸ್ತಿ ಇರುವುದರಿಂದ ಆ ಬೇಡಿಕೆ ಪ್ರಕಾರನ ಜಾಸ್ತಿ ಕ್ವಾರ್ಟರ್ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಕೆಲವು ದಿನಗಳ ದೊಡ್ಡ ಜಾತ್ರೆ ಇದೆ ಲಕ್ಷ ಗಂಟೆ ಲಕ್ಷಾನುಗಂಟೆ ಬರ್ತಾ ಇದೆ ಹಮಾಲಕ್ಷ್ಮಿ ಟೆಂಪಲ್ ಒಂದು ಜಾತ್ರೆ ಬರೀತಾ ಇದೆ ಬರ್ತಾ ಇದೆ ಸುಮಾರು ಹತ್ತು ವರ್ಷ ನಂತರ ಆ ಅಂತರದಲ್ಲಿ ಅದು ಜಾತ್ರೆ ಆಗ್ತಾ ಇರೋದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಲಾಸ್ಟ್ ಆಗಿತ್ತು ಅದರ ಬಗ್ಗೆ ಸಹ ಚರ್ಚೆ ಮಾಡಲಾಗಿದೆ ಸೂಕ್ತ ಬಂದೋಬಸ್ತ್ ಮಾಡ್ಲಿಕ್ಕೆ ನಿರ್ದೇಶನ ಕೊಡ್ಲಾಗಿದೆ ಈಗಿನ ಸಿಬ್ಬಂದಿ ಸೂಪರ್ ಇಟ್ಟರೆ ಒಳ್ಳೇದಾಗುತ್ತೆ ಅವ್ರು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಂತ ಒಂದು ಐಡಿಯಾ ಇರುತ್ತೆ ಸರ್ ಈಗ ಇರುವ ಸಿಬ್ಬಂದಿ ಆಲ್ಮೋಸ್ಟ್ ಮೂರ್ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ ಅವರೇ ಕಂಟಿನ್ಯೂ ಇರ್ತಾರೆ ಯು